ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತನ ಬದುಕಲ್ಲಿ ಬಿರುಗಾಳಿ ಎದ್ದಿದೆ ಅಂತ ಹೇಳಿ ದತ್ತ ಅನ್ಕೊಂಡಿದ್ದಾರೆ. ಆದರೆ ನಿಜವಾಗ್ಲೂ ಕೂಡ ದತ್ತನ ಬದುಕಲ್ಲಿ ತಂಗಾಳಿನೇ ಬೀಸ್ತಿರೋದು. ಆದರೆ ಅದು ಅರ್ಥ ಆಗದೆ ಸುನಾಮಿ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ದತ್ತ ಬಾಯಿ ಕುಡಿತಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಯಾವಾಗ ಇಲ್ಲಿ ದೃಷ್ಟಿ ತನಗೆ ಮೋಸ ಮಾಡಿದ್ಲು ಅಂತ ಗೊತ್ತಾಯ್ತು, ಯಾವಾಗ ಮದುವೆ ತನಕ ಬಂದು ಇವನ ಮೂಗಿನ ಕೆಳಗಡೆ ಮೋಸ ಮಾಡಿ ಹೋದ್ಲು, ತನ್ನ ಅಮ್ಮ ಎಲ್ಲನೂ ಕೂಡ ನೋಡೋಕ್ಕಾಗದೆ ಅನಾಥಾಶ್ರಮಕ್ಕೆ ಹೋಗ್ಬಿಟ್ರು. ಇದೆಲ್ಲವನ್ನ ಕೂಡ ನೋಡಿ ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿ ಕುಸ್ತು ಹೋಗಿದಾನ. ಇತ್ತ ಕಡೆ ಶರಾವತಿಯ ಆಟ ನಿಲ್ತು ಅಂತ ಅನ್ಕೊಂಡ್ರೆ ಈಗಲೂ ಕೂಡ ಶರಾವತಿ ತನ್ನ ಆಟ ನಿಂತಿಲ್ಲ ಅಂತ ಮತ್ತೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಬಜರಂಗಿಗೆ ನಿಜವಾಗ್ಲೂ ಕೂಡ ದತ್ತನ ಪರಿಸ್ಥಿತಿಯನ್ನ ನೋಡೋಕ್ಕಾಗದೆ, ದತ್ತ ಯಾಕೆ ದತ್ತ ಕುಡ್ತನ್ನ ಅಷ್ಟು ವರ್ಷಗಳಿಂದ ನಿಧಾನವಾಗಿ ಬಿಡ್ತಾ ಒಂದು ಕಂಟ್ರೋಲ್ಗೆ ಬಂದದ್ದ, ಯಾಕೆ ಮತ್ತೆ ಕುಡ್ತಕ್ಕೆ ಶರಣ ಆಗ್ತಿದ್ಯಾ? ದಯವಿಟ್ಟು ಕುಡ್ತಕ್ಕೆ ಶರಣ ಆಗ್ಬೇಡ. ನೀನು ಏನು ಮಾಡ್ತಿದ್ಯೋ ಅದನ್ನ ತಪ್ಪು ಸರಿನೋ ಅಂತ ಮಾತಾಡ್ದೆ. ನೀನು ಹೇಳಿದ್ದನ್ನ ಒಪ್ಕೊಂಡು ಸುಮ್ಮನಿದ್ದೀನಿ, ಯಾವುದನ್ನ ಕೂಡ ಪ್ರಶ್ನೆ ಮಾಡ್ತಿಲ್ಲ ನಾನು. ಯಾಕಂದ್ರೆ ನಿನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅನ್ನೋದು ನನಗೆ ಗೊತ್ತಾಗಿದೆ. ದಯವಿಟ್ಟು ದತ್ತ, ಈ ಕುಡ್ತಕ್ಕೆ ಶರಣ ಆಗ್ಬೇಡ ನೀನು, ನಿನ್ನ ಜೀವನ ಹಾಳಾಗ್ಬಿಡತ್ತೆ ಅಂತ ಹೇಳ್ತಿದ್ದೆ. ಹಾಳಾಗೋಕೆ ಏನು ಉಳ್ಕೊಂಡಿದೆ? ಎಲ್ಲ ಕೂಡ ಹಾಳಾಗೆ ಹೋಗಿದ್ಯಲ್ಲ, ಏನು ಉಳಿದಿದೆ ನನ್ನ ಬದುಕಲ್ಲಿ? ಏನೂ ಕೂಡ ಇಲ್ಲ. ಎಲ್ಲರೂ ಕೂಡ ನನಗೆ ಮೋಸ ಮಾಡಿ ಹೋದವ್ರೆ, ಆದರೆ ನನಗೆ ಮೋಸ ಮಾಡದೆ ಇರೋದು ಯಾವ್ದು ಹೇಳು? ಇದು ಒಂದು ಕುಡ್ತ ಮಾತ್ರ ಅಂತ ಹೇಳಿ ಹೇಳ್ತಿದ್ದಾರೆ. ದತ್ತನ ಈ ಒಂದು ಪರಿಸ್ಥಿತಿಯನ್ನ ನೋಡೋಕ್ಕಾಗದೆ ತುಂಬಾನೇ ಮರಗ್ತಿದ್ದಾರೆ ಈ ಕಡೆ ಬಜರಂಗಿ ಅಂತ ಹೇಳ್ಬೋದು. ಆ ಕಡೆ ಶರಾವತಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡುವುದಕ್ಕೆ ಇಲ್ಲಿ ಮನೆಗೆ ಬಲಗಾಲಿಟ್ಟು ಸೇರೋದು, ಮನೆಗೆ ಪ್ರವೇಶ, ಗೃಹ ಪ್ರವೇಶ ಮಾಡಿದ್ದಾಗಿದೆ ದೃಷ್ಟಿ. ಈ ಕಡೆ ದೃಷ್ಟಿಗೆ ಇನ್ನೂ ಕೂಡ ಗೊತ್ತಾಗಿಲ್ಲ ಮನೇಲೇ ಇರ್ತಕ್ಕಂಥ ಆ ಶತ್ರು ಯಾರು ಅನ್ನೋದು. ಆದರೆ ಆ ಶತ್ರು ಯಾರಿರ್ಬೋದು? ಖಂಡಿತ ಅವರನ್ನ, ನನ್ನ ಗಂಡನ ಬದುಕನ್ನ, ನನ್ನ ಸಾವುಕಾರರ ಬದುಕನ್ನ ಹಾಳು ಮಾಡೋದಕ್ಕೆ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ದಾಳೆ. ಈ ಕಡೆ ತನ್ನ ಆಸ್ತಿಗೋಸ್ಕರ ನನ್ನನ್ನ ಮದುವೆ ಆಗಬೇಕು ಅಂತ ಹೇಳಿ ಪ್ರೀತಿಸಿದಂಥ ತನ್ನ ಪ್ರಾಣ ಸ್ನೇಹಿತೆಯನ್ನ ಇಂದು ದತ್ತಾಬಾಯಿ ದ್ವೇಷ ಮಾಡ್ತಾ ಇದ್ರು ಕೂಡ ಇಲ್ಲಿ ದೃಷ್ಟಿಯನ್ನ ತನ್ನ ಓನರ್ ಅಂತ ಹೇಳಿ ಕರೀತಿದ್ದಾರೆ. ತನ್ನ ಓನರ್ನ ಯಾವುದೇ ಕಾರಣಕ್ಕೂ, ಇನ್ಫ್ಯಾಕ್ಟ್ ಅಕ್ಕಂಗೂ ಕೂಡ ರೈಟ್ಸ್ ಇಲ್ಲ. ಏನೇ ಇದ್ರೂ ಆಕೆಯನ್ನ ಹೊರಗಡೆ ದಬ್ಬೋ ರೈಟ್ಸ್ ನನಗೆ ಮಾತ್ರ ಇರೋದು, ನನ್ನ ಓನರ್ನ ಅಂತ ಹೇಳಿ ತನ್ನ ಹಕ್ಕನ್ನ ಚಲಾಯಿಸ್ತಿದ್ದಾರೆ ಈ ಕಡೆ ದತ್ತಾಬಾಯಿ. ಇದೆಲ್ಲವೂ ಕೂಡ ನಿಜವಾಗ್ಲೂ ಶರಾವತಿಯ ನಿದ್ರೆ ಕೆಡಿಸದೆ ಅಂತಾನೆ ಹೇಳ್ಬೋದು. ಇದೇನೇ ಆಗಲಿ, ಏನೇ ಹೋಗ್ಲಿ, ಫೈನಲಿ ಮಗದೊಮ್ಮೆ ದೃಷ್ಟಿ ಮತ್ತೆ ಶರಾವತಿಯ ನಡುವೆ ಯುದ್ಧ ಶುರುವಾಗಿದೆ. ಇಲ್ಲಿ ಯುದ್ಧ ಶುರುವಾಗಿರೋದು ಶರಾವತಿಯ ತನ್ನ ತಮ್ಮನ ಬದುಕನ್ನ ಹಾಳು ಮಾಡಿದೀನಿ ಅಂತ ಅನ್ಕೊಂಡಿದ್ದಾರೆ, ಅದಕ್ಕೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ದೃಷ್ಟಿ ಅನ್ಕೊಂಡಿದ್ದಾಳೆ. ಬಟ್ ತನ್ನನ್ನು ಓಡಿಸ್ಬೇಕು ಅನ್ಕೊಂಡಿರೋದ್ರಿಂದ ಅವರ ನಡುವೆ ಈ ಕಡೆ ಜುದ್ದ ಜೊತೆಗೆ ನಿಂತಿದ್ದಾಳೆ ದೃಷ್ಟಿ. ಆದ್ರೆ ಒಮ್ಮೆಲೆ ಈ ಶರಾವತಿನೇ ಮನೇಲಿರ್ತಕ್ಕಂಥ ಆ ಒಂದು ಶತ್ರು ಅನ್ನೋದೇನಾದ್ರೂ, ಹಿತಶತ್ರು ಅನ್ನೋದು ದೃಷ್ಟಿಗೆ ಗೊತ್ತಾದ್ರೆ ಖಂಡಿತ ರಬ್ಬಲ್ಲಾಗಿ ಖಂಡಿತವಾಗ್ಲೂ ಕೂಡ ಶರಾವತಿಗೆ ಟಕ್ಕರ್ ಕೊಟ್ಟೆ.